ಚಿಂತಾಮಣಿ ಖಾತೆ ಮಾಡಲು ವಿಳಂಬ, ಅಧಿಕಾರಿಗಳ ವಿರುದ್ಧ ಗರಂ ಆದ ಲೋಕಾಯುಕ್ತ ಎಸ್ಪಿ. ಚಿಂತಾಮಣಿ ಸಾರ್ವಜನಿಕರಿಗೆ ಕಾನೂನು ರೀತಿಯಲ್ಲಿ ಆಗಬೇಕಾದ ಕೆಲಸಗಳು ವಿಳಂಬವಾಗದೆ ಮಾಡಿಕೊಡುವಂತೆ ಎಲ್ಲ ಇಲಾಖೆ ಅಧಿಕಾರಿಗಳಿಗೆ ಲೋಕಾಯುಕ್ತ ಎಸ್ಪಿ ಆಂಟೋನಿ ಜಾನ್ ತಿಳಿಸಿದರು. ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಕರ್ನಾಟಕ ಲೋಕಾಯುಕ್ತ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಸಾರ್ವಜನಿಕ ಕುಂದುಕೊರತೆಗಳ ಅಹವಾಲು ಸ್ವೀಕರಿಸುವ ಸಭೆಯನ್ನುದ್ದೇಶಿಸಿ ಮಾತನಾಡಿ, ಸರ್ಕಾರದ ಎಲ್ಲಾ ರೀತಿಯ ಸೌಲಭ್ಯಗಳನ್ನು ಅರ್ಹ ಫಲಾನುಭವಿಗಳಿಗೆ ವಿಳಂಬವಿಲ್ಲದೆ ದೊರಕಿಸಿಕೊಡಲು ಪಾರದರ್ಶಕವಾಗಿ ಕರ್ತವ್ಯ ನಿರ್ವಹಿಸಬೇಕು.
ನನಗೆ ದೃಢೀಕರಣದ ನಕ್ಷೆಯಲ್ಲಿರುವಂತೆ ಲಾರಿ ಮೂಲದ ಅಂತ 2025ರಂದು ಚಿಂತಾಮಣಿ ತಹಶೀಲ್ದಾರ್ ಅವರ ಕಚೇರಿಯಲ್ಲಿ ಅರ್ಜಿಯನ್ನು ಸಲ್ಲಿಸಿರುವುದು ಸರಿಯಾಗಿದೆ.
ಸಾರ್ವಜನಿಕರ ಕೆಲಸಗಳನ್ನು ಸಕಾಲದಲ್ಲಿ ಮಾಡಿಕೊಡಬೇಕು. ಜನರಿಂದ ದೂರುಗಳು ಬಂದರೆ ನಿಮ್ಮ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಬೇಕಾಗುತ್ತದೆ.
ಆದರೂ ಸದರಿ ರಸ್ತೆಯನ್ನು ಒತ್ತುವರಿ ಮಾಡಿಕೊಂಡಿದ್ದು ನಾವು ಹೋಗುವ ನಮ್ಮ ವ್ಯವಸಾಯ ಮಾಡುವ ಸಮಯದಲ್ಲಿ ಬಂಡಿ ನಕ್ಷೆ ಇದೆಯಾ? ಬಂದಾಗಿದೆ ಅಲ್ವಾ? ಮತ್ತೆ ಮುಂಚೆ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೂ ಸಹಿತ ನಾವು ಅದನ್ನು ಫಾರ್ವರ್ಡ್ ಮಾಡಿ ಅವರಿಗೆ ಒಂದು ಟೈಮ್ ಬೌಂಡನ್ನು ನಾವು ಫಿಕ್ಸ್ ಮಾಡಿದ್ದೀವಿ. ಸೊ ಕೆಲವೊಂದಿಷ್ಟು ಇಲ್ಲೇ ಅವರಿಗೆ ವಹಿಸಿಕೊಟ್ಟಿದ್ದೀವಿ. ಸೊ ಈ ರೀತಿಯಾಗಿ ಇದನ್ನು ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಇದರೊಂದಿಗೆ ತಮಗೆ ಪರ್ಸನಲಿ ವಿನಂತಿ ಏನಂತ ಹೇಳಿದ್ರೆ, ಸೊ ನಮಗೆ ಇಲ್ಲಿ ಇರುವಂಥ ಕೆಲವೊಂದಿಷ್ಟು ಮಾಹಿತಿಗಳನ್ನು ನೀವು ನಮಗೆ ಕೊಟ್ಟಲ್ಲಿ ಅದಕ್ಕೆ ಅಂತ ಒಂದು ಮೀಡಿಯಾ ಗ್ರೂಪೇ ಮಾಡಿದ್ದೀವಿ ನಾವು ಈಗ.
ಇವತ್ತು ತಾವು ಬರಾಗಿದ್ರೆ ನಿನ್ನೆ ಸಂಜೆ.
ನಿನ್ನೆ 5 ಗಂಟೆಗೆಲ್ಲ ಸುಮಾರು ಇದರಿಂದ ನಾವು ಅದನ್ನು ಅನೌನ್ಸ್ ಮಾಡ್ತಾ ಇದ್ದೀವಿ. ಮತ್ತು 3 ದಿನದಿಂದ ಹಿಂದೆನೇ ಎಲ್ಲ ನ್ಯೂಸ್ ಪೇಪರಲ್ಲಿ ಬಂದಿದ್ದ ಬಗ್ಗೆ ನನಗೆ ಅಕ್ನಾಲಜ್ಮೆಂಟ್ ಬಂದಿದೆ. ನೀವು ನನಗೆ ಗೊತ್ತಿಲ್ಲ ತಮಗೆ ನಿನ್ನೆ
ಕೇಳಿ, ನಮ್ಮವರೆಲ್ಲರೂ ಇಲ್ಲಿದ್ದಾರಲ್ಲ.
ಯಾವುದು ತಹಸೀಲ್ದಾರ್ ಆಫೀಸಿಂದ ತಮಗೆ ನಿನ್ನೆ ಮೆಸೇಜ್ ಹಾಕಿದ್ರು ಅಂತಲ್ಲ ಅವ್ರಿಗೆ, ಮತ್ತೆ ಮೊದಲೇ ಹಾಕಿ ಅದಕ್ಕೆ ಅಂತ ನಾವೀಗ ಲೋಕಾಯುಕ್ತ ಆ್ಯಂಡ್ ಮೀಡಿಯಾ ಅಂತ ಒಂದು ಗ್ರೂಪ್ ಮಾಡಿದ್ದೀವಿ.
ಹೌದು.
ಮಾಡಿ ನಾನು ಬಂದ ಮೇಲೆ ಒಂದು ವಾರ ಆಯಿತು ಮಾಡಿ. ಅದಕ್ಕೆ ಇವತ್ತು ನಿಮ್ಮದೆಲ್ಲ ಫೋನ್ ನಂಬರ್ಗಳನ್ನ ನಮ್ಮ ಗುರು ಅಂತೇಳಿ ಅವರು ಇವರಿದ್ದಾರೆ, ಅವರಿಗೆಲ್ಲ ಸಂಗ್ರಹ ಮಾಡಲಿಕ್ಕೆ ನಾನು ಹೇಳಿದ್ದೀನಿ. ಯಾಕಂದರೆ ನಮ್ಮ ಚಿಕ್ಕಬಳ್ಳಾಪುರದಲ್ಲೇ ಅದನ್ನು ತೊಗೊಂಡಾಗಿದೆ. ನಿಮ್ಮದು ಸಹಿತ ಈಗ ಸಿಗ್ತಿರಂದ್ರೆ ನೆಕ್ಸ್ಟ್ ಮೂಮೆಂಟಲ್ಲಿ ಪ್ರತಿಯೊಂದಕ್ಕೂ ನಾವು ನಿಮಗೆ ಕಮ್ಯುನಿಕೇಟ್ ಮಾಡಲಿಕ್ಕೆ ಆಗುತ್ತೆ. ಮತ್ತು ನೀವು ಏನಾದರೂ ಮಾಹಿತಿಗಳಿದ್ದರೆ ದಯವಿಟ್ಟು ನಮಗೆ ಡೈರೆಕ್ಟಾಗಿ ಮಾತಾಡಿ, ಡೈರೆಕ್ಟಾಗಿ ಮಾಹಿತಿಗಳನ್ನ ಶೇರ್ ಮಾಡ್ಕೊಂಡಲ್ಲಿ ನಾವು ಅದನ್ನು ಹಂಚ್ಕೊಳ್ಳಿಕ್ಕೆ ಆಗುತ್ತೆ. ಇದು ಮೊದಲನೇ ಪ್ರಯತ್ನ ನಮ್ಮದು. ಯಾಕಂದರೆ ಇಲ್ಲಿವರೆಗೆ ಬರೀ 10, 12 ಅಷ್ಟೇ ಅರ್ಜಿಗಳು ಬರ್ತಾ ಇತ್ತಂತೆ. ಇವತ್ತು ನೀವು ನೋಡಿದ್ರಿ, ನಾವು ಕೆಲವೊಂದಿಷ್ಟು ಪ್ರಚಾರ ಮಾಡಿದ್ದಕ್ಕೆ 40 ಬಂದಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಆಗುವಂಥ ಸಾಧ್ಯತೆಗಳಿರ್ತವೆ. ನಿಮ್ಮೆಲ್ಲ ಸಹಕಾರದೊಂದಿಗೆ ನೀವೆಲ್ಲ ಅದಕ್ಕೆ ಪ್ರಚಾರ ಕೊಟ್ಟಲ್ಲಿ ಸಾಧ್ಯತೆಗಳಿದ್ದಾವೆ. ಅದೇ ರೀತಿ ಅದಕ್ಕೆ ಪರಿಹಾರವನ್ನು, ಬರೀ ಅರ್ಜಿಗಳನ್ನ ಸ್ವೀಕಾರ ಮಾಡೋದು ಅಷ್ಟೇ ಅಲ್ಲ, ಅದಕ್ಕೆ ಪರಿಹಾರವನ್ನು ಸಹಿತ ಕಂಡುಕೊಂಡು ಯಾರು ತಪ್ಪು ಮಾಡಿದಂಥ ಅಧಿಕಾರಿಗಳು, ಯಾಕಂದರೆ ನಮ್ಮದು ಕ್ಷೇತ್ರ ಇರೋದು ತಪ್ಪು ಮಾಡಿದಂಥ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳಬೇಕು ಅಂತ ಇರೋದು ಮತ್ತು ಅದನ್ನು ಸರಿ ಮಾಡಿ ಅವರಿಗೆ ಸೇವೆಯನ್ನು ಸಲ್ಲಿಸುವಂಥದ್ದು ಯಾರಿಗೆ, ನಾಗರಿಕರಿಗೆ. ಸೊ ಕಾರಣ ನಮ್ಮದು ನಿಮ್ಮಲ್ಲಿ ವಿನಂತಿ ಏನಂತಂದರೆ, ನೀವು ಸಹಿತ ನಮ್ಮ ಜೊತೆಗೆ ಕಮ್ಯುನಿಕೇಟ್ ಮಾಡ್ತಾ ಇರಿ. ಇಲ್ಲಿ ಆದಂತಹ ಏನು ತಪ್ಪುಗಳಿರ್ತವೆ ಅಧಿಕಾರಿಗಳಿಂದ, ಅಂಥ ಮಾಹಿತಿಗಳನ್ನ ನಮಗೆ ಕೊಟ್ಟಲ್ಲಿ ಅದಕ್ಕೆ ಕಾನೂನು ಚೌಕಟ್ಟಿನಲ್ಲಿ ಯಾವ ರೀತಿ ಕ್ರಮ ತೆಗೆದುಕೊಳ್ಳೋದಾಗಲಿ ಅದಕ್ಕೆ ಪರಿಹಾರವನ್ನು ನಾವು ಸೂಚಿಸೋದಾಗಲಿ ಮಾಡಲಿಕ್ಕೆ ಅನುಕೂಲ ಆಗುತ್ತೆ.
ಅಲ್ಲಿ ಬಂದು ಕೇಳಿ.
ಸೊ ಇದೊಂದು ತಮ್ಮ ಹತ್ರ ನನ್ನ ವಿನಂತಿ ಮಾಡ್ಕೊತಾ ಇದ್ದೀನಿ. ಸೊ ನಿಮಗೆಲ್ಲರಿಗೂ ಈ ಸಮಯದಲ್ಲಿ ಧನ್ಯವಾದಗಳನ್ನ ಸಲ್ಲಿಸ್ತಾ, ಮುಂದೆ ಸಹಿತ ಜೊತೆಯಾಗಿ ನಾವು ಕೆಲಸ ಮಾಡಿ ಒಂದು ಸಮಾಜ ಸೇವೆ ಮಾಡುವಲ್ಲಿ ಒಂದು ಸುಭದ್ರವಾದಂತಹ ಏನು ನಮ್ಮ ಸಂವಿಧಾನ ಅಂತ ಏನಿದೆ, ಸೊ ಅದನ್ನು ನಾವು ಜಾರಿಗೊಳಿಸುವಲ್ಲಿ ನಾವೆಲ್ಲ ಕೂಡಿ ಪ್ರಯತ್ನ ಮಾಡೋಣ ಅಂತ ಹೇಳ್ಕೊಂಡು ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಯಾವ ವಿಚಾರಗಳು ಹಂಚಿಕೊಂಡಲ್ಲಿ ನಾವು ಅದನ್ನು ಮುಂದಿನ ದಿನಗಳಲ್ಲಿ ನಾವು ಮಾಡಲಿಕ್ಕೆ ಪ್ರಯತ್ನ ಮಾಡೋದು. ನಾವು ಸಡನ್ನಾಗಿ ಪರಿಹಾರನ ಕೊಟ್ಬಿಡ್ತೀವಿ ಅಂತ ಅದನ್ನು ಒಂದು ಮಾತು ಹೇಳ್ತೇನೆ ನಾನು ನಿಮಗೆ. ನಾವು ಇರೋದು ಇಲ್ಲಿ ಎರ್ರಿಂಗ್ ಆಫೀಸರ್ಸ್, ಯಾರು ತಪ್ಪು ಮಾಡಿರ್ತಾರೆ ಆ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳೋಕ್ಕೆ ನಾವು ರೆಕಮೆಂಡೇಶನ್ ನಮ್ಮ ಹಿರಿಯ ಅಧಿಕಾರಿಗಳಿಗೆ ಕಳಿಸುವಂಥದ್ದು. ಅರ್ಥ ಆಯ್ತಾ? ನಾವು ಆ್ಯಕ್ಷನ್ ತಗೊಳ್ಳಿಕ್ಕೆ ನಮಗೇನು ಪವರ್ಸ್ ಇಲ್ಲ. ಬಟ್ ನಾವು ನಮ್ಮ ಜಿಲ್ಲಾ ಹಂತದಲ್ಲಿ ಅದನ್ನು ಸಮಸ್ಯೆಗಳನ್ನು ತಗೊಂಡು ಯಾರು ಮಾಡಿರ್ತಾರೆ, ಯಾರು ತಪ್ಪು ಮಾಡಿರ್ತಾರೆ ಆ ತಪ್ಪುಗಳನ್ನು ಹಿರಿಯ ಅಧಿಕಾರಿಗಳಿಗೆ ಕಳಿಸೋದು ಒಂದು. ನಮಗೆ ಗೊತ್ತಿಲ್ಲದಂಥ ವಿಚಾರಗಳನ್ನ ನಿಮ್ಮಿಂದ ನಾವು ಶೇರ್ ಮಾಡ್ಕೊಳ್ಳಿಕ್ಕೆ ಅದಕ್ಕೆ ನಿಮ್ಮ ಸಹಾಯನ ನಾನು ಕೇಳ್ತಾ ಇರೋದು. ಯಾಕೆಂದರೆ ಗ್ರೌಂಡ್ ಲೆವೆಲಲ್ಲಿ ನೀವು ಇಲ್ಲಿ ಮಾಹಿತಿಗಳನ್ನ ಕಲೆಕ್ಟ್ ಮಾಡ್ತಾ ಇರ್ತೀರಿ, ನಿಮ್ಮಿಂದ ಮಾಹಿತಿ ಬಂದರೆ ಮಾತ್ರ ನಾವು ಮಾಡೋಕ್ಕಾಗುತ್ತೆ. ಅದಕ್ಕೆ ನಾವು ನಿಮ್ಮ ಹತ್ರ ಕೇಳ್ತಾ ಇರೋದು. ನೀವು ಕೊಡಲಿಲ್ಲ ಅಂದರೆ ನಮ್ಗೆ ಮಾಹಿತಿ, ನಾವಂತೂ ಇದು ಸರ್ವಜ್ಞ ಅಂತೂ ಅಲ್ಲ.
ನಿಜ ಯಾರು ಸರ್ವಜ್ಞ?
ನಿಮ್ಮಂಥ ಮಾಹಿತಿದಾರರು ನಮ್ಗೆ ಕೊಟ್ಟಲ್ಲಿ ನಾವು ಅದನ್ನು ಅದ್ರ ಬಗ್ಗೆ ವೆರಿಫೈ ಮಾಡಲಿಕ್ಕೆ ಆಗುತ್ತೆ. ಅದನ್ನು ನಾವು ಕೇಳ್ತಾ ಇರೋದು. ಆ ಭಾವನೆ ಇದೆ, ಆ ಭಾವನೆಗಳನ್ನು ಆ ರೀತಿಯಂಥ ಭಾವನೆಗಳು ಏನು ಬರೀ ಪೋಸ್ಟ್ಮ್ಯಾನ್ ಕೆಲಸ ಮಾಡ್ತಾ ಇದ್ದಾರೆ ಅಂತ ನೀವು ಭಾವನೆಗಳು ಇರ್ಬೋದು. ಅದನ್ನು ಕಡಿಮೆ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ
ನಾವು ಜನರ ಮಧ್ಯೆ ಇರೋದ್ರಿಂದ ಜನರಲ್ಲಿರ್ತಕ್ಕಂಥ ಅಭಿಪ್ರಾಯ ನಾವು ಸಂಗ್ರಹಣೆ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ.
ಎಸ್, ಅದನ್ನೇ ನಾವು ಈಗ ಅದನ್ನು ಕಡಿಮೆ ಮಾಡಲಿಕ್ಕೆ ಪ್ರಯತ್ನ. ಆ ರೀತಿಯಾದಂಥ ಏನು ಭಾವನೆ ಇದ್ದಿರ್ಬೋದು, ಸಾಧ್ಯತೆಗಳಿದೆ. ಅದನ್ನು ನಾವು ಕಡಿಮೆ ಮಾಡುವಂಥ ಆ ಭಾವನೆ ಹೊಡೆದೋಡ್ಸೋಕ್ಕೆ ಅಂತ ಏನು ಕ್ರಮ ಆಗಬೇಕು? ಯಾಕಂದ್ರೆ ನಮ್ಮದೇ ಆದಂಥ ಚೌಕಟ್ಟಿದೆ, ಆ ಚೌಕಟ್ಟಿನಲ್ಲಿ ನಾವು ಕೆಲಸ ಮಾಡೋಕ್ಕಾಗುತ್ತೆ. ಪ್ರತಿಯೊಂದಕ್ಕೊಂದು ನಿಯಮಗಳಿದ್ದಾವೆ, ಅದ್ರ ಪ್ರಕಾರ ನಾವು ಮಾಡಬೇಕಾಗುತ್ತೆ.
ಏಕೆಂದ್ರೆ ಈ ಹಿಂದೆನೆ ನಮ್ಮ ಲೋಕಾಯುಕ್ತಕ್ಕೆ ಹಲ್ಕಿತ್ತಾಗ ಒಂದು ಮೂಲೆ.